ಇನ್ನು ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ಕೋರ್ಟ್ಗೆ ಈಗ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣ ಕುರಿತು ಚಾರ್ಜ್ ಶೀಟ್ ಅನ್ನ ಈಗ ಸಲ್ಲಿಕೆ ಮಾಡಲಾಗಿರುವಂತದ್ದು. ಕೋರ್ಟ್ಗೆ ಪೊಲೀಸರು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. 24ನೇ ಎಸಿಎಂಎಂ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗಿದೆ. ಚಾರ್ಜ್ ಶೀಟ್ ನಲ್ಲಿ ಪವಿತ್ರ ಹೆಸರನ್ನ ಉಲ್ಲೇಖ ಮಾಡಲಾಗಿದೆ. 17 ಆರೋಪಿಗಳ ವಿರುದ್ಧವಾಗಿಯೂ ಕೂಡ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗಿದೆ. 3991 ಪುಟಗಳ ಚಾರ್ಜ್ ಶೀಟ್ ಅನ್ನ ಅಧಿಕಾರಿಗಳು ಸಲ್ಲಿಸಿರುವಂತದ್ದು. ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣ ಏನಿದೆ, ಆ ಪ್ರಕರಣದಲ್ಲಿ ಸ್ವಲ್ಪ ಚಾರ್ಜ್ ಶೀಟ್ ಇವತ್ತು ಸಲ್ಲಿಕೆ ಆಗುತ್ತೆ, ನಾಳೆ ಸಲ್ಲಿಕೆ ಆಗುತ್ತೆ ಅಂತಿತ್ತು. ಕೊನೆಗೂ ಕೂಡ ಸಲ್ಲಿಕೆ ಆಗಿದೆ. 24ನೇ ಎಸಿಎಂಎಂ ಕೋರ್ಟ್ಗೆ ಈಗ ಅಧಿಕಾರಿಗಳು ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿದ್ದಾರೆ. ಚಾರ್ಜ್ ಶೀಟ್ ನಲ್ಲಿ ದರ್ಶನ್ ಹೆಸರು, ಪವಿತ್ರ ಗೌಡ ಹೆಸರು ಉಲ್ಲೇಖ ಆಗಿದೆ. ಜೊತೆಗೆ 17 ಆರೋಪಿಗಳ ವಿರುದ್ಧವೂ ಕೂಡ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗಿದೆ. 3991 ಪುಟಗಳ ಚಾರ್ಜ್ ಶೀಟ್ ಇದು. ಏನೋ ಚಾರ್ಜ್ ಶೀಟ್ ನಲ್ಲಿ ಸ್ವಲ್ಪ ದರ್ಶನ್ ಅವರನ್ನ A1 ಮಾಡಲಾಗುತ್ತೆ ಅನ್ನೋ ಒಂದು ಕೆಲವು ವಿಚಾರಗಳು ಕೂಡ ಬಹಳಷ್ಟು ಚರ್ಚೆ ಆಗ್ತಾ ಇತ್ತು. ಆದ್ರೆ ಈಗ ಇಲ್ಲಿ ಯಾವುದೇ ಬದಲಾವಣೆಗಳಿಲ್ಲ. ಪವಿತ್ರ ಗೌಡ A1 ಆರೋಪಿ, ದರ್ಶನ್ A2 ಆರೋಪಿ ಅಂತಾನೆ ಕೂಡ ಉಲ್ಲೇಖ ಆಗಿದೆ. ಆರೋಪಣೆ ಪಟ್ಟಿ ಸಲ್ಲಿಸಲು ನ್ಯಾಯಾಧೀಶರಿಗಾಗಿ ಅಧಿಕಾರಿಗಳು ಕಾಯ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಈಗ ಲಭ್ಯ ಆಗ್ತಾ ಇರುವಂತದ್ದು. ಕಾಮಾಕ್ಷಿಪಾಳ್ಯ ಪೊಲೀಸರು 24ನೇ ಎಸಿಎಂಎಂ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ, 17 ಆರೋಪಿಗಳ ವಿರುದ್ಧವೂ ಕೂಡ. ಇನ್ನು ನ್ಯಾಯಾಲಯಕ್ಕೆ 3991 ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗಿರುವಂತದ್ದು. ದರ್ಶನ್ ಅಂಡ್ ಟೀಮ್ ಏನಿದೆ ಅವರ ವಿರುದ್ಧ ಕೂಡ ಒಟ್ಟು 17 ಆರೋಪಿಗಳ ವಿರುದ್ಧ ಕೂಡ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಲಾಗಿದೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಏನು ಬಸವೇಶ್ವರ ನಗರ ಪೊಲೀಸ್ ಠಾಣೆಗೆ ಕಾಮಾಕ್ಷಿ ಪಾಳ್ಯ ಇನ್ಸ್ಪೆಕ್ಟರ್ ಕೂಡ ಆಗಮಿಸಿದ್ದು, ದೋಷಾರೋಪಣಾ ಪಟ್ಟಿ ಸಲ್ಲಿಕೆಗೆ ಸಂಪೂರ್ಣ ತಯಾರಿಯನ್ನ ನಡೆಸಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಈಗಾಗಲೇ ಚಾರ್ಜ್ ಶೀಟ್ ಸಲ್ಲಿಕೆಗೆ ಡಿಸಿಪಿ ಅನುಮತಿಯನ್ನ ಕೂಡ ಪಡೆದಿರುವಂತಹ ತನಿಖಾಧಿಕಾರಿಗಳು, ತನಿಖಾಧಿಕಾರಿ ಎಸ್ಪಿಪಿ ಮೂಲಕ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆಯನ್ನ ಮಾಡಲಾಗಿರುವಂತದ್ದು. ಒಂದಷ್ಟು ದಾಖಲೆಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ. ದೊಡ್ಡ ಬಾಕ್ಸ್ ನಲ್ಲೇ ದಾಖಲೆಗಳನ್ನ ತೆಗೆದುಕೊಂಡು ಹೋಗ್ತಾ ಇರುವಂತಹ ಕಾಮಾಕ್ಷಿ ಪಾಳ್ಯ ಪೊಲೀಸರು, ಅದನ್ನ ದೃಶ್ಯದಲ್ಲಿ ಕೂಡ ನಾವು ತೋರಿಸ್ತಾ ಇದೀವಿ. ಆ ಬಾಕ್ಸ್ ಏನಿದೆ ಅದು charge sheet box complete. So 24ನೇ ACMM ಕೋರ್ಟ್ಗೆ ಈಗಾಗಲೇ ಎಲ್ಲಾ ದಾಖಲೆಗಳನ್ನ ಸಲ್ಲಿಸ್ಬಿಟ್ಟಿದ್ದಾರೆ. ಎಲ್ಲಾ ಪರ್ಮಿಷನ್ ಗಳನ್ನ ತಗೊಂಡು ಈಗಾಗಲೇ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಕೂಡ ಮಾಡಲಾಗಿರುವಂತದ್ದು. ಇನ್ನ ಮುಂದಿನ ಕ್ವಶನ್ ಏನು ಅಂದ್ರೆ what next ಅನ್ನೋದೇ ಈಗ ಎಲ್ರಿಗೂ ಬರ್ತಾ ಇರುವಂತಹ ಕ್ವಶನ್. ಈಗ ಮುಂದಿನ ದರ್ಶನ್ ಅವರ ಕಡೆಯಿಂದ ಮುಂದಿನ ನಡೆ ಏನು, ಪೊಲೀಸರಿಂದ ಮುಂದಿನ ನಡೆ ಏನು, ಈ ರೀತಿಯಾಗಿ ಬಹಳಷ್ಟು ಚರ್ಚೆಗಳು ಇನ್ಮೇಲೆ ಆಗ್ತಾ ಇರುವಂತಹ ವಿಚಾರಗಳು. ರೇಣುಕಾ ಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ 3 ತಿಂಗಳಿನಿಂದ ಚಾರ್ಜ್ ಶೀಟ್ ಸಲ್ಲಿಕೆಗೆ ಬಹಳಷ್ಟು ಕೆಲಸಗಳನ್ನ ಪೊಲೀಸರು ಮಾಡಿದ್ದಾರೆ. ಅದೇ ರೀತಿ ಈಗ ಚಾರ್ಜ್ ಶೀಟ್ ಕೂಡ ರೆಡಿ ಆಗಿದೆ. ಜೊತೆಗೆ ಚಾರ್ಜ್ ಶೀಟ್ ಅನ್ನ ಈಗ ಕೋರ್ಟ್ಗೆ ಸಲ್ಲಿಕೆ ಕೂಡ ಮಾಡಿದ್ದಾರೆ.
ಅಲ್ಲೇ ಅಲ್ಲೇ ಗಾಡಿಲೇ ಇದೆ, ಬಾಬಣ್ಣ ಕರ್ಕೊಂಬ.
ಏನು ರೇಣುಕಾ ಸ್ವಾಮಿ ಕೊಲೆ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗಿದೆ. ಪ್ರಮುಖ ಅಂಶಗಳು ಏನು ಅಂತ ಅಂದ್ರೆ ಅಲ್ಲಿ ಮೊದಲ ದಿನದಿಂದ ಆಗಿರುವಂತಹ ಸಾಕ್ಷಿಗಳ ಬಗ್ಗೆ ಇರ್ಬೋದು, FSL ವರದಿ ಇರ್ಬೋದು, ಎಲ್ಲವನ್ನು ಕೂಡ ಈಗ ಚಾರ್ಜ್ ಶೀಟ್ ನಲ್ಲಿ ಕೂಡ ಮಾಡಿರುವಂತದ್ದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ವಕೀಲರಾದಂತ ದಿನೇಶ್ ಸರ್ ಇದ್ದಾರೆ. ಸರ್ ನಮಸ್ತೆ. ಸರ್, ಈಗಾಗಲೇ ನಿಮಗೆ ಗೊತ್ತಿದೆ ದರ್ಶನ್ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. 3 ತಿಂಗಳಾಗಿತ್ತು.
ಹೌದು
3 ತಿಂಗಳ ಬಳಿಕ ಈಗ ಪೊಲೀಸರು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಸರ್, ಈಗ ಎಲ್ರಿಗೂ ಇರುವಂತಹ ಕ್ವಶನ್ what next ಅನ್ನೋ ತರ.
ಮೇಡಮ್, ಈಗ ಈ ಅಪರಾಧ ಚಟುವಟಿಕೆಗಳಲ್ಲಿ ಭಾಗವಹಿಸಿದಂತ ಯಾವುದೇ ಆರೋಪಿ ಅಲ್ಲಿ 10 ವರ್ಷಗಿಂತ ಮೇಲ್ಪಟ್ಟ ಶಿಕ್ಷೆಗೆ 60 ದಿವಸದೊಳಗಡೆ ಚಾರ್ಜ್ ಶೀಟ್ ಸಲ್ಲಿಸಬೇಕು. ಯಾವಾಗ ಅವರು ಕಸ್ಟಡಿ ಇದ್ದಾಗ. ಜೀವಾವಧಿ ಶಿಕ್ಷೆ ಅಂತ ವಿಧಿಸೋ ಕಾರ್ಯಗಳಿಗೆ 90 ದಿನದೊಳಗಡೆ ಚಾರ್ಜ್ ಶೀಟ್ ಸಲ್ಲಿಸಬೇಕು. ಇದು ಮ್ಯಾಂಡೇಟರಿ. ಹಾಗಾಗಿ ಈ ದರ್ಶನ್ ಕೇಸಲ್ಲಿ ಈಗಾಗಲೇ 90 ದಿನ ಆಗಿರೋದ್ರಿಂದ ಯಾರೋ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರು ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ.
ಹೌದು.
ಹಾಗಾಗಿ ಚಾರ್ಜ್ ಶೀಟ್ ಸಲ್ಲಿಕೆ ಆದ ನಂತರ ಅಲ್ಲಿ ಪ್ರೊಡ್ಯೂಸ್ ಮಾಡಿ ಎಲ್ಲಾ ಆರೋಪಿಗಳಿಗೂ ಉಚಿತವಾಗಿ ಚಾರ್ಜ್ ಶೀಟ್ ಕಾಪಿ ಕೊಡ್ತಾರೆ. 17 ಜನಕ್ಕೆ ಅಂದ್ರೆ 4800 ಪೇಜ್ ಅಂದ್ರೆ ಹೆಚ್ಚು ಕಮ್ಮಿ 80,000 ಪುಟಗಳ ಪೇಜ್ ಅನ್ನು ನ್ಯಾಯಾಲಯದ ಮುಂದೆ ಚಾರ್ಜ್ ಶೀಟ್ ಸಲ್ಲಿಸಿರ್ತಾರೆ. ಯಾರು? ಪೊಲೀಸ್ನವರು.
3991 ಪುಟಗಳನ್ನ ಸಲ್ಲಿಸಿದ್ದಾರೆ.
3991 ಪುಟಗಳು, ಎಲ್ಲಾ ಕಾಪಿಗಳು ಎಲ್ಲಾ ಆರೋಪಿಗಳಿಗೂ ಒಂದೊಂದು ಸೆಟ್ ಉಚಿತವಾಗಿ ಕೋರ್ಟ್ ಕೊಡುತ್ತೆ.
ಓಕೆ.
ಯಾವುದೇ ರೀತಿಯ ಫೀಸ್ ಏನು ತಗೊಳ್ಳಲ್ಲ, ಉಚಿತವಾಗಿ ಆರೋಪಿಗಳ ಪ್ರತಿಯನ್ನು ಕೊಡ್ತಾರೆ. ಆ ನಂತರ ಅಲ್ಲಿಂದ ಕೋರ್ಟ್ ಚಾರ್ಜ್ ಶೀಟ್ ಆದ್ಮೇಲೆ ಮತ್ತೆ ಅದು ಆ ಕೋರ್ಟಲ್ಲಿ ಟ್ರಯಲ್ ನಡೆಯಲ್ಲ ಇದು.
ಹ್ಮ್
ಜಿಲ್ಲಾ ನ್ಯಾಯ ಸೆಷನ್ ನ್ಯಾಯಾಲಯ ನಡೆಯುವಂತ ಪ್ರಕರಣ ಆಗಿರೋದ್ರಿಂದ ಈ ಪ್ರಕರಣವನ್ನು ಸೆಷನ್ ಕೋರ್ಟ್ ಕಮಿಟಲ್ ಮಾಡಿ ಡಿಸ್ಟ್ರಿಕ್ಟ್ ಕೋರ್ಟ್ಗೆ ವರ್ಗಾವಣೆ ಮಾಡ್ತಾರೆ.
ಹ್ಮ್
ಇಲ್ಲಿವರೆಗೂ ಕೂಡ CR number ಅಂತ ಇತ್ತು, ಆಮೇಲೆ ಚಾರ್ಜ್ ಶೀಟ್ ಆದ್ಮೇಲೆ CC ಅಂತ ಆಯ್ತು, ಈಗ ಚಾರ್ಜ್ ಶೀಟ್ ಆದ್ಮೇಲೆ SC ಅಂತ ಆಗುತ್ತೆ, ಸೆಷನ್ ಕೇಸ್ ಅಂತ ಹೇಳ್ತೀವಿ ನಾವು.
ಓಕೆ.
ಹಾಗಾಗಿ ಇದು ಜಿಲ್ಲಾ ನ್ಯಾಯಾಲಯಕ್ಕೆ ವರ್ಗಾವಣೆ ಆಗ್ತದೆ.
ಹ್ಮ್ ಹ್ಮ್. ಈಗ ಜೊತೆಗೆ ದರ್ಶನ್ ಮುಂದಿನ ನಡೆ ಅಂದ್ರೆ ಈಗ ಅವರು ಜಾಮೀನ್ಗೆ ಅರ್ಜಿ ಹಾಕ್ಬೋದು, ಯಾವ ತರ ಪ್ರೊಸೀಜರ್ ಇರುತ್ತೆ ಸರ್ ಈಗ?
ಆಗ್ತಾರೆ ಮೇಡಮ್. ಅದ್ರಲ್ಲಿ ದರ್ಶನ್ ಅವರು ಕೂಡ ಬೇಲ್ಗೆ ಅಪ್ಲೈ ಮಾಡ್ತಾರೆ, ಅದ್ರಲ್ಲಿ ಅನುಮಾನ ಇಲ್ಲ.
ಹೌದೌದು.
ಆದ್ರೆ ಅವರ circumstantial evidence, eye witnesses, 164 ಯಾರು ಹೇಳಿದಾರೆ, 161 ಹೇಳಿದಾರೆ, ಅವ್ರ FSL report ವರದಿ ಏನ್ ಹೇಳುತ್ತೆ, ಅವ್ರ ಬ್ಲಡ್ಗೂ ಮತ್ತೆ ಅವರು ಇವರು ಬ್ಲಡ್ಗೂ ಅವ್ರ ಹೇರ್ಗೂ ಇವ್ರ ಬ್ಲಡ್ಗೂ ಏನಾದ್ರು ಮ್ಯಾಚ್ ಆಗುತ್ತೋ ಅದೆಲ್ಲ ಕೋರ್ಟ್ ಕನ್ಸಿಡರ್ ಮಾಡ್ತದೆಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನೊಬ್ಬ ವಕೀಲರಾಗಿ ಹೇಳ್ತೀನಿ, ಬಹಳ ಈ ವರ್ಷದಲ್ಲಿ ದರ್ಶನ್ಗೆ ಜಾಮೀನ್ ಕಷ್ಟ ಆಗ್ಬೋದು ಮೇಡಮ್.
ಓಕೆ ಓಕೆ ಓಕೆ, ಧನ್ಯವಾದ ಸರ್ ಈಡನ್ಸ್ ವಾಹಿನಿ ಜೊತೆ ಮಾತಾಡಿದ್ದಕ್ಕೆ.
Thank you madam, thank you, thank you.
ಏನ ದರ್ಶನ್ ಪ್ರಕರಣದಲ್ಲಿ ಈಗಾಗಲೇ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಸೊ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಈ ಪ್ರಕರಣ ಮುಂದೆ ಹೋಗುತ್ತೆ, ಯಾಕೆಂದ್ರೆ ಇಷ್ಟು ದಿನ ಚಾರ್ಜ್ ಶೀಟ್ ಸಲ್ಲಿಕೆ ಆಗ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗ್ಲಿ ಅನ್ನೋದು ಒಂದು ಮಾತಾಗಿತ್ತು. ಚಾರ್ಜ್ ಶೀಟ್ ಸಲ್ಲಿಕೆ ಆದ್ಮೇಲೆ ಬೇಲ್ಗೆ ಅಪ್ಲೈನ ಮಾಡ್ತಾರೆ ದರ್ಶನ್ ಅವರು ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಈಗ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗ್ಲೇ ನಾವು ನೋಡ್ತಾ ಇದೀವಿ, ಬಳ್ಳಾರಿ ಜೈಲ್ನಲ್ಲಿರುವಂತಹ ದರ್ಶನ್ ಅವರು ಕೂಡ ಈ ಅಪ್ಡೇಟ್ಸ್ ತಗೊಳ್ತಾ ಇರ್ತಾರೆ. ಯಾಕೆ ಅಂತ ಅಂದ್ರೆ ಅವರು ನಮ್ಗೆ ಟಿವಿ ಬೇಕು ಅಂತ ಕೂಡ ನಿನ್ನೆ ಎಲ್ಲ ಕೇಳಿದ್ರು. ಸೊ ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿಗಳನ್ನ ಕೂಡ ತಗೊಳ್ಳಕ್ಕೆ. ಸೊ ಈಗ ಫೈನಲಿ ಚಾರ್ಜ್ ಶೀಟ್ ಸಬ್ಮಿಟ್ ಆಗಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಪ್ರಕರಣ ತಿರುವನ್ನ ಪಡೆದುಕೊಳ್ಳುತ್ತೆ, ಟ್ವಿಸ್ಟ್ ತಗೊಳ್ಳುತ್ತೆ ಅಂತ.
ಅಲ್ಲೇ ಅಲ್ಲೇ ಗಾಡಿಲೇ ಇದೆ, ಬಾಬಣ್ಣ ಕರ್ಕೊಂಬ.